ನಾಗಾವಿ ನಾಡು ಸುದ್ದಿವಾಹಿನಿಗೆ ಸ್ವಾಗತ. ನಾನು ಅನ್ನಪೂರ್ಣ. ವಿದ್ಯಾರ್ಥಿಗಳು ತಮ್ಮ ತಮ್ಮ ಹಕ್ಕುಗಳನ್ನು ತಿಳಿದುಕೊಳ್ಳಬೇಕು, ಇಲ್ಲದಿದ್ದರೆ ನೀವು ಜೀವಂತ ಇದ್ದರೂ ಸಹಿತ ಸತ್ತಂತೆ ಎಂದು ಮಹಿಳಾ ಆಯೋಗದ ರಾಜ್ಯ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ರೇವಣಸಿದ್ದಪ್ಪ ಕಾಂತ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಕಾರ್ಯಕ್ರಮ ಮತ್ತು ಅರಿವು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ಅಂಬೇಡ್ಕರ್ ಅವರು ಹೇಳಿದ ಹಾಗೆ ವಿದ್ಯಾರ್ಥಿಗಳು ಕೇವಲ ಡಿಗ್ರಿ ಪ್ರಮಾಣ ಪತ್ರ ಪಡೆಯಲು ಮಾತ್ರ ಓದಬಾರದು. ಸಂವಿಧಾನದಲ್ಲಿ ನಮಗಾಗಿ ಬರೆದಿರುವ ನಮ್ಮ ಹಕ್ಕುಗಳನ್ನು ತಿಳಿದುಕೊಂಡು ಅದನ್ನು ನಾವು ಪಡೆದುಕೊಳ್ಳಬೇಕು. ನಾವು ನಮ್ಮ ಹಕ್ಕುಗಳನ್ನೇ ತಿಳಿದುಕೊಳ್ಳದೇ ಇದ್ದರೆ ಇದ್ದರೂ ಸಹಿತ ಸತ್ತಂತೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳು, ಉಪನ್ಯಾಸಕರು, ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಅನಂತ್ನಾಗ್ ದೇಶಪಾಂಡೆ, nn tv Chittapur.
ಏನು ಗೊತ್ತಾ ನಿಮ್ಗೆ? ನೀವು ಎಷ್ಟು ಸರ್ಕಾರದ ಸವಲತ್ತುಗಳನ್ನ ತಿಳ್ಕೊಂಡಿದ್ದೀರಾ ಅಂತ. ನಿಮ್ಮ ಮೊದಲು ಸಂವಾದ ನೀವು ತಿಳ್ಕೋಬೇಕಾಗಿರೋದು ನಿಮ್ಮ ಹಕ್ಕುಗಳನ್ನು. ಕೆಳಗಡೆ ಬರ್ಬೇಕಾದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಭಾಂಗಣ ಅಂತ ಹೆಸರಾಕಿದ್ರು, ಇಲ್ಲೇ ಇದೆಯಾ ಅದು? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಭಾಂಗಣ ಅಂತಂದ್ರೆ ಏನ್ ತಿಳ್ಕೊಂಡಿದ್ದೀರಾ ನೀವು? ಅದ್ ಬರೀ ಹೆಸರ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೆಸರಲ್ಲ, ಅದು ಒಂದು ಶಕ್ತಿ, ಅದು ಒಂದು ಹೋರಾಟ, ಅದು ಒಂದು ಕ್ರಾಂತಿ. ಆ ಅಂಬೇಡ್ಕರ್ ಮಕ್ಕಳು ನೀವು. ನಿಮ್ಮ ಹಕ್ಕುಗಳನ್ನು ತಿಳ್ಕೊಳ್ಳದೆ ಹೋದ್ರೆ ಏನ್ ಉಪಯೋಗ? ಈ ವಿಚ್- ಈ ಈ ವಿದ್ಯೆಯಿಂದ ಏನ್ ಪಡ್ಕೋತೀರಾ ನೀವು? ಏನ್ ಪಡ್ಕೋತೀರಾ ನೀವೆಲ್ಲರೂ? ಈ ವಿ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, "Education is not a degree. Education is with degree you should have knowledge and service to the nation." ವಿದ್ಯೆ ಅನ್ನೋದು ಡಿಗ್ರಿ ಮಾತ್ರ ಅಲ್ಲ, ಡಿಗ್ರಿಯ ಜೊತೆ ಸಮಾಜ ಸೇವೆ ಮತ್ತು ಜ್ಞಾನ, ಅರಿವು. ಅರಿವಿಲ್ದಿರೋ ವ್ಯಕ್ತಿ ಸತ್ತಂಗೆ ಕಂಡ್ರು, ತಿಳ್ಕೊಳ್ಳದೆ ಇರೋನು ಸತ್ತಂಗೆ. ಈ ಬೆಂಚಿಗೆ ಏನಾದ್ರು ಗೊತ್ತಾಗುತ್ತಾ? ಕಲ್ಲು ಬಂಡೆ ನಿಮ್ಮನ್ನು ಗೊತ್ತಾಗುತ್ತಾ? ಯಾಕೆ ಮನುಷ್ಯ ಮಾತ್ರ ಜ್ಞಾನವನ್ನು ಪಡ್ಕೋತಾನೆ? ಆ ಜ್ಞಾನದಿಂದ ಯಾಕೆ ನೀವು ಬೆಳಕನ್ನು ಪಡ್ಕೊಳ್ಳೋದಿಲ್ಲ? ಇವತ್ತು ನಾನು ಪ್ರಿನ್ಸಿಪಲ್ ಚೇಂಬರ್ಗೆ ಹೋದಾಗ ಒಂದು ತಾಯಿ ಸಿಕ್ಕಿದ್ರು. ನಿಮ್ಮ ಇಡೀ ಕಾಲೇಜಿನ ಕಸ ಬಳಿಯೋ ಆಕಿ.
ಆ ತಾಯಿ ಹೆಸರೇನು? ಮಲ್ಲಮ್ಮ. ಮಲ್ಲಮ್ಮ ನನ್ನ ನೋಡೇ ಇಲ್ಲ ಬಿಡಿ. ಸುಮ್ನೆ ಮಲ್ಲಮ್ಮನ ಹಿಡ್ಕೊಂಡಿದ ತಕ್ಷಣ ನನ್ನ ತಪ್ಪಿ ಇಷ್ಟ ಹತ್ಲು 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 ಅಂದ್ರೆ ಅಷ್ಟು ಹತ್ಲು. ಮಲ್ಲಮ್ಮನ ತಲೆಯಲ್ಲಿ ಹರಳೆಣ್ಣೆನೋ ಕೊಬ್ಬರಿ ಎಣ್ಣೆನೋ ಗೊತ್ತಿಲ್ಲ, ಮುಖ ಎಲ್ಲ ಹರಳೆಣ್ಣೆ ಆಯ್ತು. ಅಂದ್ರೆ ಇಲ್ಲಿ ನಗು ಮಾತಲ್ಲ, ಅಂದ್ರೆ ಅಟ್ಟು ತಪ್ಪಿಯ ಹತ್ತಲು ಅಂದಾಗ ಆ ಅಳುವಿನ ಹಿಂದೆ ಎಷ್ಟೊಂದು ಹೋರಾಟ, ಎಷ್ಟೊಂದು ನೋವು, ಎಷ್ಟೊಂದು ಸಂಕಷ್ಟ, ಎಷ್ಟೊಂದು ಅಸಹಾಯಕತೆ. ಇಷ್ಟು ಜನ ನೀವು ತಂದೆ ಇಲ್ಲದೆ ಎಷ್ಟು ವರ್ಷದಿಂದ ಇದ್ದೀರಾ? ನಿಮಗೊಂದು ಯೋಜನೆ ಇತ್ತು, ನೀವು ಅದ್ರ ಅವಕಾಶ ಪಡ್ಕೊಂಡಿಲ್ಲ. ಹದಿನೆಂಟು ವರ್ಷದ ಕೆಳಗಡೆ ಇರುವ ಮಕ್ಕಳು ತಂದೆ ಇಲ್ದಿರೋ ತಾಯಿಗೆ ಪೋಷಕತ್ವ ಯೋಜನೆ ಅಂತ ಇದೆ. ಆ ಪೋಷಕತ್ವ ಯೋಜನೆ ನೀವು ಮಾಡಿಸ್ಕೊಂಡ್ರೆ ಹದಿನೆಂಟು ವರ್ಷ ತುಂಬಾವರೆಗೂ ನಿಮ್ ತಾಯಿಗೆ ಹದಿನಾಲ್ಕು ನಾಲ್ಕು ಸಾವಿರ ಅವಳ ಅಕೌಂಟಿಗೆ ಬರುತ್ತೆ ನಿಮ್ಮ ವಿದ್ಯಾಭ್ಯಾಸಕ್ಕೆ. ಸ್ಪಾನ್ಸರ್ಶಿಪ್ ಪ್ರೋಗ್ರಾಮ್ ಅಂತ ಇದೆ. ಮಲ್ಲಮ್ಮ, ಮಲ್ಲಮ್ಮ ಇದ್ದಾರ? ಮಲ್ಲಮ್ಮ ಸಿಡಿಪಿ ಅವರ ನಿಮ್ಮ ಮೇಲೆ ಸಿಟ್ಟು ಬಂದಿದ್ದಾರೆ, ಅದಕ್ಕೆ ಎರಡ್ರಿ. ತಾಯಿ ಹೆಸರೇನವ? ಆರ್ತಿ. ನಿಮ್ಮ ಚಿತ್ತಾಪುರ ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿ ಹೆಸರು ಆರ್ತಿ. ಎಷ್ಟು ಜನ ಗೊತ್ತು ನಿಮಗೆ? ಗೊತ್ತಿಲ್ಲ ಅಂತಂದ್ರೆ ಸತ್ತಂಗೆ. ನೀವು ಸತ್ತ ಡಿಗ್ರಿ ಒಳಗೆ ಏನ್ ಉಪಯೋಗ? ನೀವು ಗ್ರಾಮೀಣ ಭಾಗದ ಮಕ್ಕಳು, ಬಹಳ ಕಷ್ಟ ಪಡುವಂತ ತಂದೆ ತಾಯಿ ಹುಟ್ಟಿರ್ತೀರ ನೀವು. ನೀವು ಮೊದಲ ಹಕ್ಕು ನೀವು ತಿಳ್ಕೋಬೇಕು. ನೀವು ವಿಚಾರವಂತರಾಗಬೇಕು, ನೀವು ಜ್ಞಾನವಂತರಾಗಬೇಕು. ಇಷ್ಟು ಜನ ನಿಮ್ ಕೈ ಎತ್ತಿದ್ರಿ. ನಿಮ್ ತಾಯಿಗೆ ಪ್ರತಿ ತಿಂಗಳ ನಾಲ್ಕು ಸಾವಿರ ತನ್ನ ಅಕೌಂಟಿಗೆ ಬಂದಿದ್ರೆ ಎಷ್ಟು ಅವಳಿಗೆ ಸುಲಭ ಆಗ್ತಿತ್ತೆ ಇಲ್ಲ ಜೀವನ? ಆಗ್ತಿತ್ತೇ ಇಲ್ಲ. ಆಗ್ತಿತ್ತೇ ಇಲ್ಲ. ಬಿ ಎಡ್ ಅಂತೆ, ಬಿ ಎಸ್ ಸಿ ಅಂತೆ, ಇನ್ನೇನು ಬರೀ ಪೇಪರ್ಗ ಪೇಪರ್ಗ. ನಮ್ಮ ಮಕ್ಕಳು ಜ್ಞಾನವಂತರಾಗಬೇಕು. ಆ ಕುತ್ಕೊಳ್ಳಿ. ಆ ತಾಯಿಗೆ ಫಸ್ಟ್ ಪೋಷಕತ್ವ ಯೋಜನೆ ಮಾಡಿಸಿ ನನಗೆ ರಿಪೋರ್ಟ್ ಮಾಡ್ಬೇಕು. ಯಾಕೆಂದ್ರೆ ಆ ತಾಯಿಗೆ ಗಂಡ ಇಲ್ಲ ಅಂತೆ. ಆರನೇ ಕ್ಲಾಸಲ್ಲಿ ಓದೋ ಮಗಳಿದ್ದಾಳೆ. ಐದು ಸಾವಿರಕ್ಕೆ ಇಡೀ ಬಿಲ್ಡಿಂಗ್ ಕಸ ಹೊಡಿತಾಳ ತಾಯಿ.
ಅಂಬೇಡ್ಕರ್ ಏನ್ ಹೇಳಿದ್ರು? ವಿದ್ಯೆ ಅಂದ್ರೆ ಬರೀ ಬರೀ ಡಿಗ್ರಿ ಅಲ್ಲ, ಡಿಗ್ರಿಯ ಜೊತೆ ಸಮಾಜ ಸೇವೆ. ನಿಮ್ ಜೊತೆಯಲ್ಲಿ ಕೆಲಸ ಮಾಡ್ತಿರೋ ಮಲ್ಲಮ್ಮನಿಗೆ ಎಷ್ಟು ಜನ ಸಹಾಯ ಮಾಡಿದ್ದೀರ ನೀವು? ಬರೀ ಮಲ್ಲಮ್ಮ ಅಂತಲ್ಲ, ನೀವು ನಿಮ್ಮ ದುಡ್ಡು ಕೊಡ್ಬೇಡಿ, ಸರ್ಕಾರದ ಯೋಜನೆಗಳನ್ನ ತಲುಪಿಸಿ, ನೀವು ಪಡ್ಕೊಳ್ಳಿ. ಸತ್ತಂತಿಹರನ್ನು ಬಡಿದೆಚ್ಚರಿಸು. ಯಾರು ಹೇಳಿದ್ದು? ಕನ್ನಡದ ಮಕ್ಕಳು ಹೇಳಿದೆ. ಯಾರ ಹೆಸರು? ಕರೆಕ್ಟ್. ಯಾರ ಹೆಸರು? ರಾಷ್ಟ್ರಕವಿ ಕುವೆಂಪು. ನೀವೀಗೆಲ್ಲ ಸತ್ತೋಗ್ಬಿಡ್ತೀರಾ. ಬಡಿದೆಚ್ಚರಿಸು. ಇವತ್ತು ನಿಮ್ಮನ್ನೆಲ್ಲ ಬಡಿದೆಚ್ಚರಿಸ್ತೀನಿ ಕೋಲಿನ ಅಷ್ಟೇ ಕೈಯಲ್ಲಿ. ನಾನು ನಿಮ್ಮ ತಾಯಿ, ನಾನು ನಿಮ್ಮ ಅಮ್ಮನ ಸಮಾನ. ನಾನು ಇವಾಗ ಬರ್ತೀನಿ, ನಾನು ಹೋಗ್ತೀನಿ. ಬಟ್ ಈ ಅಮ್ಮ ಹೇಳಿದ ಮಾತು ನೀವೆಲ್ಲರೂ ಜ್ಞಾಪಕ ಇಟ್ಕೋಬೇಕು. ಇವತ್ತು ಯಾವ ಶಾಲೆ? ಕಾಲೇಜು ಸರ್? ಸರ್ಕಾರಿ ಶ್ರೀ ರೇವಣಸಿದ್ದಪ್ಪ ಕಾಂತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ನಮ್ಮ ಚಿತ್ತಾಪುರ ಜಿಲ್ಲೆ. ಎಷ್ಟು ಜನ ಮಕ್ಕಳಿದ್ರ? ಒಂದ್ ಸಾವಿರ ಜನ ಮಕ್ಕಳಿದ್ದೀರಾ. ಒಂದು ಸಾವಿರ ಜನ ಮಕ್ಕಳು ಸಾಲೋದಿಲ್ಲ ಚಿತ್ತಾಪುರಕ್ಕೆ ಸೇವೆ ಮಾಡ್ಲಿಕ್ಕೆ. ಸಾಲ ಬೇಡ. ಒಂದು ಸಾವಿರ ಮಕ್ಕಳು ಹತ್ತು ಲಕ್ಷ ಜನರಿಗೆ ನೀವು ಸಂದೇಶವನ್ನು ಮುಟ್ಟಿಸ್ಬೇಕು. ಇವತ್ತು ನೀವೆಲ್ಲ ನನ್ನ ಹೆಂಗ್ ಗೊತ್ತಿಡಿತಾ ಇದ್ದೀರಾ? ಎಷ್ಟು ಜನಕ್ಕೆ ಗೊತ್ತಿತ್ತು ನಾನು ಬರೋದಕ್ಕೆ ಮುಂಚೆ ಕೈ ಎತ್ತಿ ನಾನು ಯಾರು ಅಂತ? ನಿಮ್ಗೆ ಯಾರಿಗೂ ಗೊತ್ತಿಲ್ವಾ ನಾನು ಯಾರು ಅಂತ? ಇಲ್ಲ, ಗೊತ್ತಿಲ್ಲ, ಪರವಾಗಿಲ್ಲ. ಗೊತ್ತಿದೆಯಲ್ಲ, ಕೈ ಕೆಳಗಡೆ ಹೆಂಗ್ ಗೊತ್ತಿತ್ತು? ಹಾ, ಹೇಳ್ತೀನಿ ಕೇಳಿ. ನೀವೆಲ್ಲ ನನ್ನ ನಾನು ಬರಕ್ ಮುಂಚೆನೆ ಇವಳು ನನ್ನ ಅಮ್ಮ, ಇವಳು ನನ್ನ ತಾಯಿ, ಮಹಿಳಾ ಆಯೋಗದ ಅಧ್ಯಕ್ಷ ಅಂತ ನೀವು ಯಾರು ನನ್ನನ್ನ ಪ್ರೀತಿ ಮಾಡ್ತಾ ಇಲ್ಲ. ನಮ್ಮ ಮನೇಲಿ ಅವಳು ನಮ್ಮ ತಾಯಿಗಳು. ನೀವು ಆತರ ನನ್ನ ಪ್ರೀತಿ ಮಾಡ್ತಾ ಇರೋದು. ಹಂಗಿದ್ದಾಗ ನನ್ನ ಮಕ್ಕಳು ನನ್ ನನ್ನ ಸತ್ತಂಗಿರ್ಬೇಕಾ? ಸತ್ತಂಗಿರ್ಬೇಕಾ? ಇಲ್ಲ, ಅವಾಸೆ ಇಲ್ಲ. ಒಂದು ಸಾವಿರ ನಮ್ಮ ಸರ್ಕಾರಿ ಶಾ ನಮ್ಮ ಕಾಲೇಜು, ಸರ್ಕಾರಿ ಕಾಲೇಜಿನ ಮಕ್ಕಳು ಚಿತ್ತಾಪುರದಲ್ಲಿ ಒಂದು ಹೋರಾಟನ ನಡೆಸ್ಬೇಕು. ಎಂತ ಹೋರಾಟ? ಸೇವೆಯ ಹೋರಾಟ.
ಜ್ಞಾನದ ಹೋರಾಟ ಮಾಡ್ತೀರಾ? ಅವಾಜಿಲ್ಲ. ಮಾಡ್ತೀರಾ? ನಿಮ್ಮ ಊರಿನಲ್ಲಿ ಯಾರು ಬಡ ತಾಯಿ ಇದ್ದಾಳೆ, ಯಾರಿಗೆ ಗಂಡ ಇಲ್ಲ, ಹದಿನೆಂಟು ವರ್ಷದಲ್ಲಿ ಮ- ಕೆಳಗಡೆ ಇರುವಂತ ಮಕ್ಕಳಿದ್ದಾರೆ, ಯಾವ ಯೋಚನೆ ಮಾಡಿಸ್ ಯಾವ ಯೋಚನೆ ಮಾಡಿಸ್ಬೇಕಂದ್ರೆ, ಯಾರನ್ನ ಭೇಟಿ ಆಗ್ಬೇಕಂದ್ರೆ? ಸಿ ಡಿ ಪಿ ಅಂದ್ರೆ ಏನು? Community development C D programme officer, child protection programme officer. ಬರೀ ಚೈಲ್ಡ್ ಪ್ರೊಟೆಕ್ಟ್ ಮಾಡಲ್ಲ ಅವರು, ಎಲ್ಲವನ್ನೂ ಮಾಡ್ತಾರೆ, ಗೊತ್ತಾ? ಆರ್ತಿ, ನಿಮ್ಮನ್ನ ಭೇಟಿ ಮಾಡ್ಬೇಕಂದ್ರೆ ನಮ್ಮ ಮಕ್ಕಳು ಎಲ್ಲಿ ಬರ್ಬೇಕು? ನಿಮ್ಮ ಆಫೀಸ್ ಎಲ್ಲಿದೆ? ಹಾ
ಹಳೆ ತಹಸೀಲ್ ಆಫೀಸ್ ಹಿಂದ್ಗಡೆ ಮೇಡಮ್.
ಹಾ, ಹೇಳಿ, ಮೈಕ್ ಕೊಡಿ ಮೇಡಮ್ಗೆ. ಹೇಳಮ್ಮ ಆರ್ತಿ.
ಹಳೆ ತಹಸೀಲ್ ಆಫೀಸ್ ಹಿಂದ್ಗಡೆ ಸಬ್ ರಿಜಿಸ್ಟ್ರಾರ್ ಆಫೀಸ್ ಪಕ್ಕದಲ್ಲಿ ನಮ್ಮ ಸಿ ಡಿ ಪಿ ಆಫೀಸ್ ಬರುತ್ತೆ, ಅಲ್ಲಿ ಬಂದ್ರೆ ಕಾಣಿ.
ಎಲ್ಲಿ? ಇನ್ನೊಂದ್ಸಲ ಅಂತ ಹೇಳಿ.
ಹಳೆ ತಹಸೀಲ್ ಆಫೀಸ್ ಹಿಂದ್ಗಡೆ ಮತ್ತೆ ಸಬ್ ರಿಜಿಸ್ಟರ್ ಆಫೀಸ್ ಪಕ್ಕದಲ್ಲಿ.
ಆಯ್ತಾ? ಎಷ್ಟು ಜನ ಓದ್ತೀರಾ, ಎಷ್ಟು ಜನಕ್ಕೆ ಸಹಾಯ ಮಾಡ್ತೀರಾ, ನಾನು ನೋಡ್ತಿದ್ರು. ಬರೀ ನೋಡ್ತಿದ್ರು ಅಂತೀನಿ, ನೋಡ್ತೀನಿ, ನಿಮಗೂ ನೋಡ್ತೀನಿ. ನಾ- ನಮ್ ಗಂಡ್ಮಕ್ಳಿಂದ ಸ್ವಲ್ಪ ಜಾಸ್ತಿ ಏನಂದ್ರೆ ಸದಲ ನಂಗೆ ಹ? ಪ್ರೀತಿ ಹೆಣ್ಮಕ್ಳು ಅಂದ್ರೆ ಫ- ನಾವ್ ಮಾಡೋ ಕೆಲ್ಸ ಎಲ್ಲ ಒಂದು ಹೆಣ್ಮಕ್ಳಿಗೆ, ಬಟ್ ಓದ್ಸ್ಕೊಂಡ್ ನೋಡೋದೆಲ್ಲ ನಮ್ ಗಂಡ್ಮಕ್ಳು. ನಮ್ಮನ್ನ ಹ? ಹೆಣ್ಮಕ್ಳು ಸರಿ, ಬಟ್ ಸ್ವಲ್ಪ ಹುಡುಗರಿಗಿಂತ ಕಡಿಮೆ ಶಕ್ತಿ ಅಲ್ವಾ, ಅದಕ್ಕೆ.